ತಾಯಿಯ ಉದರದಿಂದ ಈ ಭುವಿಗೆ ಬರಬೇಕಾದ್ರೇನೆ ಭಾರತ ರತ್ನವನ್ನು ಹೊತ್ತುಕೊಂಡು ಬಂದ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಎಂದರೆ ಅವರೊಂದು ವ್ಯಕ್ತಿಯಾಗಿರಲಿಲ್ಲ, ಅವರು ಈ ದೇಶದ ಶಕ್ತಿಯಾಗಿದ್ದರು. ಅದು ಅಂದು, ಇಂದು, ಎಂದೆಂದೂ ಕೂಡ. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ನೋವಲ್ಲಿ ಹುಟ್ಟಿ ನೋವಲ್ಲೇ ಬೆಳೆದು ನೋವೆಂದರೇನೆಂದು ಕ್ಷಣ ಕ್ಷಣವೂ ಅನುಭವಿಸಿದ ಧೀರ ಮಾನಸ ತ್ಯಾಗಿ, ತಾನುಂಡ ನೋವು ಮತ್ಯಾರಿಗೂ ಬೇಡವೆಂದು ತನ್ನ ಜೀವನವನ್ನೇ ತೇದು ಅರಿವಿನ ಹಣತೆ ಬೆಳಗಿದ ಅನನ್ಯ ಕಾಯಕ ಯೋಗಿ. ನಿಮ್ಮ ತತ್ವ ಸಂದೇಶಗಳು ಜಗದ ಎಲ್ಲೆಡೆ ಹರಡಿ ಮನುಜ ಕುಲದ ನೋವನೀಗಿ ನಲಿವ ತರಲಿ. ಏಪ್ರಿಲ್ ಹದಿನಾಲ್ಕರಂದು ಭಾರತದ ಸಂವಿಧಾನ ಶಿಲ್ಪಿ, ಭಾರತದ ಭವ್ಯ ಭಾಗ್ಯದ ನೇತಾರ, ಭಾರತ ಕಂಡ ಶ್ರೇಷ್ಠ ನಾಯಕರಲ್ಲಿ ಒಬ್ಬರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಇಂದು. ಭಾರತೀಯರ ಪವಿತ್ರ ಗ್ರಂಥವಾದ, ದೇಶದ ಆತ್ಮವೆಂದು ಕರೆಯಬಹುದಾದ ಸಂವಿಧಾನ ರಚನೆಯ ಹಿಂದಿನ ದೊಡ್ಡ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನವನ್ನು ರಚಿಸಿ ದೇಶಕ್ಕೆ ಭದ್ರವಾದ ಬುನಾದಿಯನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಸಂಘರ್ಷದ ಅನುಭವದಿಂದಲೇ ಹುಟ್ಟಿಕೊಂಡ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತದಲ್ಲಿ ಎಲ್ಲಿ ಕಾಲಿಟ್ಟರೂ ಮತ್ತೆ ಮತ್ತೆ ಅದೇ ಯಾತನೆ, ಅದೇ ಶೋಷಣೆ, ಅಪಮಾನಗಳ ಪುನರಾವರ್ತನೆ. ತಾವು ವಿದ್ಯಾರ್ಥಿಯಾಗಿದ್ದಾಗ ತಾವೇ ಸ್ವತಃ ಅನುಭವಿಸಿದ ಆ ನರಕ ಯಾತನೆ ಸದಾ ಅವರ ಮೈಮನದಲ್ಲಿ ರಿಂಗಣಿಸ್ತಾ ಇತ್ತು. ದೇಶ ವಿದೇಶಗಳನ್ನು ಸುತ್ತಿ ಹತ್ತಾರು ಪದವಿಗಳನ್ನು ಹೆಗಲಿಗೇರಿಸಿಕೊಂಡು ಅಲ್ಲಿನ ಬದುಕಿನ ಅನುಭವದಿಂದ ಗಳಿಸಿದ ಗಟ್ಟಿತನದಿಂದ ಅಂಬೇಡ್ಕರ್ ಅವರು ಅಂದೇ ಪ್ರತಿಜ್ಞೆ ಮಾಡಿದ್ರು, ತನಗಲ್ಲ ತನ್ನವರಿಗಾಗಿ ಶತಶತಮಾನಗಳಿಂದ ಶೋಷಣೆಗೆ ಒಳಗಾಗಿ ದಮನಿಸಲ್ಪಟ್ಟವರಿಗಾಗಿ ಆ ನೋವು ಶೋಷಣೆಗಳಿಗೆ ಒಂದು ತಾತ್ವಿಕ ತಾರ್ಕಿಕ ಅಂತ್ಯವನ್ನು ನೀಡುವುದಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ರು. ಒಂದು ಅಧ್ಯಯನದ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಪದವಿ ಪಡೆದ, ಅತಿ ಹೆಚ್ಚು ಪುಸ್ತಕಗಳನ್ನು ಅಧ್ಯಯನ ಮಾಡಿದ ಕೀರ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲುತ್ತೆ. ಹೀಗೆ ಪೂರ್ವ ಮತ್ತು ಪಾಶ್ಚಾತ್ಯ ಅಪೂರ್ವ ಚಿಂತನೆಗಳ ಅಧ್ಯಯನಗಳಿಂದ ಪರಿಪಕ್ವವಾದ ಅಂಬೇಡ್ಕರ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಭಾರತೀಯ ರಾಜಕೀಯ ರಂಗವನ್ನು ಪ್ರವೇಶ ಮಾಡ್ತಾರೆ. ಅಂದು ಅವರು ಮನಸ್ಸು ಮಾಡಿದ್ದಿದ್ರೆ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಅತ್ಯದ್ಭುತವಾದ ಉನ್ನತವಾದ ಕೆಲಸವನ್ನು ತೆಗೆದುಕೊಳ್ಬೋದಾಗಿತ್ತು, ಅವರ ವೈಯಕ್ತಿಕ ಜೀವನವನ್ನ ಸುಂದರವಾಗಿಟ್ಕೊಳ್ಬೋದಾಗಿತ್ತು. ಆದರೆ ಅಂಬೇಡ್ಕರ್ ಅವರು ಎಂದಿಗೂ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕಾಳಜಿ ಮಾಡಲೇ ಇಲ್ಲ.
ನೊಂದವರ ಕಣ್ಣೀರು ಒರೆಸುವುದೇ ತಮ್ಮ ಧ್ಯೇಯ ಅಂತ ಅಂದ್ಕೊಂಡ್ರು. ಅಂತೆಯೇ ಬಾಳಿ ಬದುಕಿದರು ಅವರ ಕೊನೆಯ ಕ್ಷಣದವರೆಗೂ ಕೂಡ. ಅಸ್ಪೃಶ್ಯ ಸಮಾಜಕ್ಕೆ ಈಗ ಅಗತ್ಯವಾಗಿ ಬೇಕಾಗಿರುವುದು ಶಿಕ್ಷಣ, ಮೀಸಲಾತಿ ಮತ್ತು ರಾಜಕೀಯ ಹಕ್ಕುಗಳು ಅನ್ನೋದನ್ನ ಮನಗಂಡ್ರು. ಇದಾದ ಮೇಲೆ ಅವರ ಗುರಿ ಪಾರ್ಲಿಮೆಂಟಿನ ಪ್ರಜಾಪ್ರಭುತ್ವದ ಕಡೆಗೆ ಹೊರಳಿತು. ಸಾವಿರದ ಒಂಬೈನೂರ ಮೂವತ್ತರ ನಂತರ ಅಂಬೇಡ್ಕರ್ ಅವರು ಪ್ರಬಲ ಸಾಮಾಜಿಕ ಕ್ರಾಂತಿಕಾರಿಯಾದರು. ಸಾವಿರದ ಒಂಬೈನೂರ ನಲವತ್ತರ ನಂತರದ ದಿನಗಳು ಅಂಬೇಡ್ಕರ್ ಅವರ ಪಾಲಿಗೆ ತೀರಾ ನೋವು ಯಾತನೆಗಳನ್ನು ನೀಡುತ್ತೆ. ಆದರೆ ಈ ಎಲ್ಲವನ್ನ ತಾವೊಬ್ಬರೇ ನುಂಗಿಕೊಂಡು ದೇವರ ಕೋಣೆಯ ನಂದಾದೀಪದಂತೆ ತಾನು ನೊಂದು ಇತರರಿಗೆ ಬೆಳಕಾಗಲು ತಮ್ಮ ಗುರಿ ಸಾಧನೆಯ ಬಗ್ಗೆ ಅಷ್ಟೇ ಗಮನ ಇರಿಸಿಕೊಂಡು ಮುನ್ನುಗ್ಗಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಧೀಮಂತತೆಯ ಬಗ್ಗೆ ಅರಿತಷ್ಟು ಹೃದಯ ಕಣ್ಣೀರ ಕಡಲಾಗ್ತದೆ. ರಾಜಕೀಯ ಏಳು ಬೀಳುಗಳು ಅಂಬೇಡ್ಕರ್ ಮನವನ್ನ ಹಿಂಡಿ ಹಿಪ್ಪೆ ಮಾಡಿದರೂ ಕೂಡ ಬೌದ್ಧಿಕವಾಗಿ ಅವರು ಪ್ರಜ್ವಲಿಸುತ್ತಲೇ ಬೆಳೆದರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬಂಗಾಳದಿಂದ ಆಯ್ಕೆಯಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ದೇಶದ ವಿಭಜನೆಯ ಕಾರಣದಿಂದ ಮತ್ತೆ ಬಾಂಬೆ ವಿಧಾನಸಭೆಯ ಮೂಲಕ ಸಂಸತ್ ಪ್ರವೇಶಿಸಿ ಸಂವಿಧಾನ ರಚನಾ ಸಭೆಗೆ ನೇಮಕಗೊಂಡಿದ್ದು ನಮ್ಮೆಲ್ಲರ ಇತಿಹಾಸದ ಸುವರ್ಣ ಕ್ಷಣಗಳು ಅಂತ ಅನ್ಕೊಳ್ಬಹುದು. ನೆಹರು ಮಂತ್ರಿಮಂಡಲದಲ್ಲಿ ಕಾನೂನು ಮಂತ್ರಿಯಾಗಿ, ಭಾರತದ ಸಂವಿಧಾನದ ಕರಡು ಪ್ರತಿಯ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾಗಿ ಕ್ಷಣಕಾಲದ ವಿಶ್ರಾಂತಿಯೂ ಇಲ್ಲದೆ ದುಡಿದ ಅಪ್ರತಿಮ ತ್ಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ದಲಿತರಿಗೆ, ಶೋಷಿತರಿಗೆ, ಬಡವರಿಗೆ, ಮಹಿಳೆಯರಿಗೆ ಸಾಮಾಜಿಕ ನ್ಯಾಯ ಮತ್ತು ಅಗತ್ಯ ಸೌಲಭ್ಯಗಳು ಮತ್ತು ಕಾನೂನಿನ ರಕ್ಷಣೆಗಳನ್ನು ಕಲ್ಪಿಸಿಕೊಡಲು ಅಪಾರ ವಿರೋಧದ ನಡುವೆಯೂ ಅತ್ಯಂತ ಸಮರ್ಥವಾಗಿ ಸಂವಿಧಾನದಲ್ಲಿ ಅಳವಡಿಸಿದದ್ದು ಬಹು ಪ್ರಮುಖವಾದ ಸಂಗತಿ ಮತ್ತು ಅದು ಪ್ರಮುಖವಾದ ಘಟ್ಟ ಅಂತಲೂ ಕೂಡ ಹೇಳ್ತಾರೆ. ಪ್ರಜಾಪ್ರಭುತ್ವ ಎಂದರೆ ಅಂಬೇಡ್ಕರ್ ಪಾಲಿಗೆ ಕೇವಲ ಆಡಳಿತ ಕ್ರಮ ಆಗಿರಲಿಲ್ಲ, ಅದು ಭಾರತೀಯ ಜೀವನದ ವಿಧಾನವೇ ಆಗಿತ್ತು. ಭಾರತೀಯ ಸ್ತ್ರೀ ಸಮೂಹದ ದಾಸ್ಯವನ್ನು ತೊಡೆಯಲು ಅಂಬೇಡ್ಕರ್ ಅವರು ಕೈಗೊಂಡ ಯೋಜನೆಗಳು ಅತ್ಯಂತ ಮಹತ್ವವಾದದ್ದು. ವಿವಾಹ, ಮೆಟರ್ನಿಟಿ ರಜೆ, ಮತದಾನದ ಅಧಿಕಾರ, ವಿವಾಹ ವಿಚ್ಛೇದನ ಜೀವನಾಂಶ ಸೂತ್ರಗಳು ಮತ್ತು ದತ್ತು ಸ್ವೀಕಾರದಂತಹ ವಿಷಯಗಳಲ್ಲಿ ಮಹಿಳೆಯರಿಗೆ ಗರಿಷ್ಠ ಪ್ರಮಾಣದ ಸ್ವಾತಂತ್ರ್ಯ ಮತ್ತು ಹಕ್ಕುಗಳನ್ನು ದೊರೆಯುವಂತ ಪ್ರಯತ್ನಿಸಿದರು. ಸ್ತ್ರೀ ಶಿಕ್ಷಣ, ಆಸ್ತಿಯ ಹಕ್ಕುಗಳಿಗೂ ಕೂಡ ಯೋಜನೆಯನ್ನು ಕಲ್ಪಿಸಿದರು. ಮಹಿಳೆಯರಿಗೆ ನೀಡುವ ನ್ಯಾಯಬದ್ಧ ಸ್ಥಾನಮಾನಗಳು, ಹಕ್ಕುಗಳ ವಿಷಯದಲ್ಲಿ ಉಂಟಾದ ಭಿನ್ನಮತದಿಂದ ಅವರು ನೆಹರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ನೀಡುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಆಗಲೂ ಕೂಡ ಎದೆಗುಂದದೆ ತಾವಿಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳದೇನೆ ರಾಜೀನಾಮೆ ನೀಡಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಇದು ಅಂಬೇಡ್ಕರ್ ಅವರ ಬದ್ಧತೆಗೆ ಅತಿ ದೊಡ್ಡ ನಿದರ್ಶನ ಅಂತ ಹೇಳ್ಬೋದು.
ದೇಶ ಸೇವೆಯನ್ನೇ ತನ್ನ ಉಸಿರಾಗಿಸಿಕೊಂಡಿದ್ದ ಅಂಬೇಡ್ಕರ್ ಅವರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ನೀಡಿ ಕೊಂಚ ನಿರಾಳತೆಯನ್ನ ಪಡೆದುಕೊಂಡು ಬೌದ್ಧ ಧರ್ಮದಲ್ಲೇ ವಿಮೋಚನಾ ದಾರಿಯನ್ನು ಮನಗಂಡು ತಮ್ಮ ಜೀವಿತದ ಕೊನೆಯ ದಿನಗಳಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಹದಿನಾಲ್ಕರಂದು ನಾಗಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಬೌದ್ಧ ಧರ್ಮದಲ್ಲಿ ಇದ್ದುಕೊಂಡು ಅಂದುಕೊಂಡದ್ದನ್ನ ಆಗು ಮಾಡುವ ಮೊದಲೇ ಕೇವಲ ಇಪ್ಪತ್ತು ದಿನಗಳಲ್ಲಿ, ಅಂದರೆ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ಮಹಾನಿರ್ವಾಣವನ್ನ ಹೊಂದಿದರು. ಇನ್ನಷ್ಟು ವರ್ಷ ಬಾಳಿ ಎಲ್ಲರ ಬಾಳಿಗೆ ಬೆಳಕಾಗಬೇಕಿದ್ದವರು ಅತಿಯಾದ ಜನಸೇವೆಯ ಒತ್ತಡದಿಂದ ಅನಾರೋಗ್ಯಕ್ಕೆ ತುತ್ತಾಗಿ ಇಹಲೋಕವನ್ನು ತ್ಯಜಿಸಬೇಕಾಗತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ದಿನದ ಮಾತುಗಳನ್ನ ಯಾರು ಕೇಳಿಸ್ಕೊಂಡ್ರು ಕೂಡ ಕಣ್ಣಂಚಿನಲ್ಲಿ ನೀರು ಜಿನುಗಿ ಬಿಡುತ್ತದೆ, ದುಃಖ ಒತ್ತರಿಸಿಕೊಂಡು ಬರುತ್ತೆ. ನಿಜವಾಗಲೂ ಕರುಳು ಹಿಂಡುವಂತಹ ಸನ್ನಿವೇಶ ಅದು. ತನ್ನ ಪ್ರೀತಿ ಪಾತ್ರರಾದ ಆಪ್ತ ಸಹಾಯಕ ನಾನಕ್ ಚಂದ್ ರತ್ತು ಅವರ ಮೂಲಕ ಹೀಗೆ ಹೇಳ್ತಾರೆ, ನೀನು ಎದೆಗುಂದಬೇಡ, ಜೀವನ ಯಾವಾಗಲಾದರೂ ಕೊನೆಗೊಳ್ಳಲೇಬೇಕು. ನನ್ನ ಜನರಿಗೆ ಹೇಳು, ನಾನು ಇಲ್ಲಿಯವರೆಗೆ ಏನನ್ನು ಸಾಧಿಸಿದ್ದೆನೋ ಅದನ್ನು ನನ್ನ ಶತ್ರುಗಳ ವಿರುದ್ಧ ಹೋರಾಡುತ್ತಾ, ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಾ, ನಿರಂತರ ನೋವುಗಳ ಸರಮಾಲೆಯನ್ನೇ ಅನುಭವಿಸುತ್ತಾ ಸಾಧಿಸಿದ್ದೇನೆ. ಅದು ಸುಲಭವಾಗಿ ದಕ್ಕದ್ದಲ್ಲ. ಈ ವಿಮೋಚನಾ ರಥವನ್ನು ತುಂಬಾ ಕಷ್ಟಪಟ್ಟು ಇಲ್ಲಿಯವರೆಗೆ ಎಳೆದುಕೊಂಡು ಬಂದಿದ್ದೇನೆ. ಏನೇ ಆದರೂ ಈ ರಥ ಮುನ್ನಡೆಯಲೇಬೇಕು. ಒಂದು ವೇಳೆ ರಥವನ್ನು ಮುನ್ನಡೆಸಲು ಸಾಧ್ಯವಾಗದಿದ್ದರೆ ಅದು ಎಲ್ಲಿದೆಯೋ ಅಲ್ಲಿಯೇ ಇರಲು ಬಿಡಿ. ಯಾವುದೇ ಕಾರಣಕ್ಕೂ ಅದನ್ನು ಹಿಂದಕ್ಕೆ ಸರಿಯಲು ಬಿಡಬೇಡಿ. ಇದೇ ನನ್ನ ಕೊನೆಯ ಸಂದೇಶ, ಇದನ್ನು ನನ್ನ ಜನರಿಗೆ ತಲುಪಿಸು ಎಂದು ಗದ್ಗದಿತವಾಗಿ ತನ್ನ ಆಪ್ತ ಸಹಾಯಕರಿಗೆ ಹೇಳ್ಕೊಳ್ತಾರೆ. ರತ್ತು ಅವರು ಈ ಅಥೆಂಟಿಕ್ ದಾಖಲೆಗಳ ಮೂಲಕ ಅಂಬೇಡ್ಕರ್ ಅವರ ಕನಸು, ಕನವರಿಕೆಗಳು, ಅವರ ಮಾನಸಿಕ ಹಂಬಲ ತುಮುಲಗಳು, ಅವರ ದೇಶಪ್ರೇಮ, ದೀನ ದಲಿತರ ಮೇಲಿನ ಅವರ ಪ್ರೀತಿ, ತಮ್ಮನ್ನು ಕಾಣಲು ಬಂದಂತಹ ಆ ಬಡವರಿಗೆ ಹೇಳುತ್ತಿದ್ದ ಅವರ ಮಾತುಗಳು, ಅವರು ಬರೆಯುತ್ತಿದ್ದ ಕಾಗದ ಪತ್ರಗಳು, ಅವರ ಧಾರ್ಮಿಕ ದೃಷ್ಟಿಕೋನ, ಸಾಮಾಜಿಕ ನೀತಿ, ವೈಜ್ಞಾನಿಕ ಬುದ್ಧಿ, ಅವರ ಹವ್ಯಾಸಗಳು, ಅಭಿರುಚಿಗಳು, ಸಂತಸದ ಕ್ಷಣಗಳು, ಈ ಎಲ್ಲವನ್ನ ಹತ್ತಿರದಿಂದ ಕಂಡು ಕಂಡದ್ದನ್ನ ಜತನದಿಂದ ದಾಖಲಿಸಿದ್ದಾರೆ. ಈ ದಾಖಲೆಗಳು ಒಂದು ವೇಳೆ ನಮಗೆ ಸರಿಯಾಗಿ ಸಿಗದೆ ಹೋಗಿದ್ದಿದ್ರೆ ಅಂಬೇಡ್ಕರ್ ಅವರ ಅಂತಃಕರಣ ಪೂರ್ಣ ಬದುಕು ಹೇಗಿತ್ತು ಎಂಬುದನ್ನ ತಿಳಿದುಕೊಳ್ಳೋದು ತುಂಬಾ ಕಷ್ಟ ಆಗ್ತಿತ್ತು. ಹೀಗೆ ಅಂದು ರತ್ತು ಜೊತೆಗೆ ಇಷ್ಟೆಲ್ಲ ಮಾತುಗಳನ್ನಾಡಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿದ್ರೆಗೆ ಜಾರ್ತಾರೆ. ಮರುದಿನ ಅಂಬೇಡ್ಕರ್ ಮೇಲೆ ಹೇಳೋದೇ ಇಲ್ಲ, ಅವರು ನಿಧನರಾಗಿರ್ತಾರೆ. ಇಡೀ ದೇಶವೇ ಸ್ತಬ್ಧವಾಗಿತ್ತು. ಅಂಬೇಡ್ಕರ್ ಅವರ ಕಾಲಿಗೆ ಅಡ್ಡವಾಗುತ್ತಾ ಪ್ರತಿದಿನ ಪ್ರತಿ ಕ್ಷಣ ತೊಂದರೆ ಕೊಡುತ್ತಿದ್ದ ದೊಡ್ಡ ದೊಡ್ಡ ಮಹಾನ್ ನಾಯಕರು ಅನ್ನಿಸ್ಕೊಂಡಿದ್ದವರು ಎಲ್ಲರೂ ಕೂಡ ಆ ದಿನ ಕಣ್ಣೀರು ಬರದಿದ್ದರೂ ಕಷ್ಟಪಟ್ಟು ಕಣ್ಣೀರು ಹಾಕ್ತಾರೆ.
ಅಷ್ಟೇ ಯಾಕೆ, ಇಂತಹ ಮಹಾನ್ ನಾಯಕನ ಅಂತ್ಯ ಸಂಸ್ಕಾರಕ್ಕೆ ಒಂದಷ್ಟಗಲ ಸೂಕ್ತ ಜಾಗವನ್ನು ಕೂಡ ದೆಹಲಿ ಒಳಗಡೆ ಕಲ್ಪಿಸಿಕೊಡದ ಹೀನ ರಾಜಕೀಯ ವ್ಯವಸ್ಥೆ ನಮ್ಮೆಲ್ಲರಿಗೂ ಅಸಹ್ಯವನ್ನು ಹುಟ್ಟಿಸುತ್ತೆ. ಮಲಗಿದ್ದವರ ಕೂರಿಸಿದೆ ನಿಲ್ಲಿಸುವವರು ಯಾರೋ, ಛಲದ ಜೊತೆಗೆ ಬಲದ ಪಾಠ ಕಲಿಸುವವರು ಯಾರೋ? ದಲಿತರ, ಶೋಷಿತರ ಹಾಗೂ ಬಡವರ ಬದುಕನ್ನು ಇಲ್ಲಿಯವರೆಗೂ ತಂದಿದ್ದಾರೆ. ಇದರ ಮುಂದಿನ ಹೊಣೆಯನ್ನ ಯಾರು ಹೊರಬೇಕು ಎನ್ನುವುದನ್ನ ಸೂಚ್ಯವಾಗಿ ಸಿದ್ಧಲಿಂಗಯ್ಯನವರು ಈ ಕವನದ ಸಾಲುಗಳಲ್ಲಿ ವ್ಯಕ್ತಪಡಿಸಿದ್ರು. ಅಂಬೇಡ್ಕರರಂತೆ ಪ್ರಾಮಾಣಿಕವಾಗಿ ಅವರ ಹೆಸರನ್ನು ಹೇಳಿಕೊಂಡು ಮೇಲೆ ಬಂದಂತಹ ಮಹಾನ್ ಮಹಾನ್ ನಾಯಕರೆನಿಸಿಕೊಂಡವರು ಯಾರೂ ಸಮಾಜದ ಅತ್ಯಂತ ಕೆಳಸ್ತರದ ವ್ಯಕ್ತಿಗಳ ಕಷ್ಟ ಸಂಕಷ್ಟಗಳನ್ನ ಮುಟ್ಟುವುದಕ್ಕೆ ಇನ್ನೂ ಆಗಿಲ್ಲವಲ್ಲ ಅನ್ನೋದೇ ನೋವಿನ ಸಂಗತಿ. ಅಧಿಕಾರ, ಸಿರಿ, ಸಂಪತ್ತು ಎಲ್ಲವೂ ಕೆಲವೇ ಕೆಲವರ ಕೈನಲ್ಲಿ ಇಟ್ಟುಕೊಂಡು ಇಂದಿಗೂ ಕೂಡ ದಲಿತ ಸಮಾಜವನ್ನ ಕೇವಲ ಓಟಿಗಾಗಿ ಬಳಕೆ ಮಾಡಿಕೊಂಡು ತಮ್ಮ ನಂತರ ತಮ್ಮ ಮಕ್ಕಳನ್ನು ರಾಜಕೀಯವಾಗಿ ಮುನ್ನೆಲೆಗೆ ತರುತ್ತಿರುವುದು ನಿಜಕ್ಕೂ ಅಂಬೇಡ್ಕರ್ ಅವರಿಗೆ ಮಾಡುತ್ತಿರುವ ದ್ರೋಹ ಅಂತ ಕರೀಬಹುದು. ಕೇವಲ ಅಂಬೇಡ್ಕರ್ ಮತ್ತು ಸಂವಿಧಾನದ ಪುಸ್ತಕವನ್ನ ತೋರಿಸಿಕೊಂಡು ಎಪ್ಪತ್ತೈದು ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲ ಜನತೆಯನ್ನ ಯಾಮಾರಿಸಿದ್ದು ಸಾಕು. ಇನ್ನು ಮುಂದಾದರೂ ಅಂಬೇಡ್ಕರ್ ಕನಸಿನ ವಿಕಾಸ ರಥವನ್ನು ಮುನ್ನಡೆಸುವಲ್ಲಿ ಮನಸ್ಸು ಮಾಡಿದರೆ ನಿಜಕ್ಕೂ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಂತಾಗ್ತದೆ. ಯಾಕೆ ಅಂತಂದ್ರೆ ಅಂಬೇಡ್ಕರ್ ಎಂದರೆ ಅವರೊಂದು ವ್ಯಕ್ತಿಯಾಗಿರಲಿಲ್ಲ, ಅವರು ಈ ದೇಶದ ಶಕ್ತಿಯಾಗಿದ್ದರು. ಅದು ಅಂದು, ಇಂದು, ಎಂದೆಂದೂ ಕೂಡ. ಶೋಷಿತ ಸಮುದಾಯಗಳ ಉದ್ಧಾರಕ್ಕಾಗಿ ಹಗಲಿರುಳು ಶ್ರಮಿಸಿದ ಮಹಾನ್ ಚೇತನ ಅಂಬೇಡ್ಕರ್ ಈಗ ಹೆಸರಿಗೆ ಮಾತ್ರ ಮಹಾರಾಷ್ಟ್ರದವರು, ಆದರೆ ಅಕ್ಷರಶಃ ಅವರು ಭಾರತದ ಮನೆ ಮನೆಯ ಬೆಳಕು. ಇಡೀ ಭಾರತೀಯರಿಗೆ ತಮ್ಮ ತನವನ್ನು ಕಲ್ಪಿಸಿಕೊಟ್ಟ, ಮಹಿಳೆಯರಿಗೆ ಸಮಾನ ಅವಕಾಶವನ್ನು ಕಲ್ಪಿಸಿಕೊಟ್ಟ ಅಂಬೇಡ್ಕರ್ ಅವರನ್ನು ಪ್ರತಿಯೊಬ್ಬರೂ ಕೂಡ ಮನದಾಳದಿಂದ ಅಭಿವಂದಿಸಬೇಕು. ಅಂಬೇಡ್ಕರ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರತ ಸರ್ಕಾರ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ಕೆಲವರೆಲ್ಲ ಮಾತಾಡ್ಕೊಳ್ತಾರೆ, ಅಂದಂದಿನ ಸರ್ಕಾರಗಳು ಅಂಬೇಡ್ಕರ್ ಅವರನ್ನು ಗೌರವಯುತವಾಗಿ ನಡೆಸ್ಕೊಳ್ಳಿಲ್ಲ, ಬದುಕಿದ್ದಾಗಲೇ ಭಾರತ ರತ್ನ ಪ್ರಶಸ್ತಿಗೆ ಅರ್ಹರಾಗಿದ್ದಂತಹ ಅಂಬೇಡ್ಕರ್ ಅವರಿಗೆ ಅವರಿಗೆ ಕೊಡ್ಲಿಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರ ತನಕನೂ ಕೂಡ ಕಾಯ್ಬೇಕಾಯ್ತಲ್ಲ ಅಂತ ಕೆಲವರು ಮಾತನಾಡ್ಕೊಳ್ತಾರೆ. ಆದರೆ ಬಹುತೇಕರಿಗೆ ಒಂದು ವಿಷಯ ತಿಳಿದಿಲ್ಲ ಅನ್ಸುತ್ತೆ, ಅಂಬೇಡ್ಕರ್ ಅವರಿಗೆ ನಾವು ಯಾರೂ ಭಾರತ ರತ್ನವನ್ನು ಕೊಡಬೇಕಾಗಿಲ್ಲ. ಯಾಕೆ ಗೊತ್ತಾ? ಅಂಬೇಡ್ಕರ್ ಅವರು ಹುಟ್ಟುತ್ತಲೇ ತಮ್ಮ ಹೆಸರಿನೊಂದಿಗೆ ಭಾರತ ರತ್ನವನ್ನ ಜೊತೆಯಲ್ಲಿ ತೆಗೆದುಕೊಂಡು ಬಂದವರು. ಅವರು ತಾಯ ಗರ್ಭದಿಂದಲೇ ಭಾರತ ರತ್ನವನ್ನ ತೆಗೆದುಕೊಂಡು ಬಂದವರು. Doctor B R Ambedkar, Bharat Ratna Ambedkar ಅಂತೇಳಿ ತಾಯಿಯ ಉದರದಿಂದ ಈ ಭುವಿಗೆ ಬರಬೇಕಾದ್ರೇನೆ ಭಾರತ ರತ್ನವನ್ನು ಹೊತ್ತುಕೊಂಡು ಬಂದ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಅಂಬೇಡ್ಕರ್ ಅವರ ಇದೊಂದು ಮಾತನ್ನ ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಹಾಕ್ತೇನೆ. ಅಪಘಾತವಾದಾಗ ಪ್ರಾಣ ಉಳಿಸಲು ನೀಡುವ ಮಾನವ ರಕ್ತಕ್ಕೆ ಹೇಗೆ ಜಾತಿ ಇಲ್ಲವೋ ಹಾಗೆಯೇ ಮಾನವನ ನಗುವಿಗೆ, ನಿರ್ಮಲ ಅಂತಃಕರಣಕ್ಕೆ, ಪರಸ್ಪರ ಸ್ನೇಹ ವಿಶ್ವಾಸಗಳಿಗೆ ಜಾತಿ ಬೇಡವೇ ಬೇಡ ಎಂಬ ಮನಸ್ಥಿತಿಯನ್ನು ನಮ್ಮ ಭಾರತೀಯ ಸಮಾಜ ಪ್ರತಿಕ್ಷಣವು ಹೊಂದಿದಾಗ ಮಾತ್ರ ಅದು ಸುಂದರವಾಗಿರುತ್ತದೆ ಎನ್ನುವ ಅಂಬೇಡ್ಕರ್ ಅವರ ಮಾತಿನಲ್ಲಿನ ಅರ್ಥಪೂರ್ಣ ಸಂದೇಶ ಎಲ್ಲರ ಮನದಾಳದಲ್ಲಿ ಶಾಶ್ವತವಾಗಿ ನಿಲ್ಲಲಿ ಎನ್ನುತ್ತಾ ಆ ದಿವ್ಯ ಚೇತನಕ್ಕೆ ಶತಕೋಟಿ ನಮನಗಳನ್ನು ಸಲ್ಲಿಸೋಣ. ಜೈ ಭೀಮ್, ಶರಣು ಶರಣಾರ್ಥಿ. ಧನ್ಯವಾದಗಳು.